ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತ welcome back to my YouTube channel. ಬನ್ನಿ, ಇವತ್ತು ಒಂದು ಹೋಮ್ ಟೂರ್ ಮಾಡಿ ತೋರಿಸ್ತೀನಿ ನಿಮಗೆ. ಇದು ಬಂದ ತಕ್ಷಣ ಬನ್ನಿ, ಈ ಥರ ಮನೆ ನೇಮ್ ಪ್ಲೇಟ್ ಹಾಕಿದ್ವಿ. ಮನೆ ದೇವ್ರು ಬಂದ್ಬಿಟ್ಟು ಬನಶಂಕರಿ, ಹಾಗೆ ನಮ್ಮ ಸಿಸ್ಟರ್ ಮಕ್ಕಳ ಹೆಸರು ಹಾಕಿದ್ವಿ. ಬಂದ ತಕ್ಷಣ ಇಲ್ಲಿ ಗೇಟು ಎಂಟ್ರೆನ್ಸ್ ಆದ ತಕ್ಷಣ ಈ ಥರ ನಾವು ಇಲ್ಲೆಲ್ಲ ಸ್ಲೀಪರ್ದು ಇಡಕ್ಕೆ ಈ ಥರ ಬಾಕ್ಸ್ ಮಾಡಿಸಿದ್ವಿ. ಅದಾದ ತಕ್ಷಣ ಒಂದು ಮಕ್ಕಳಿಗೆ ಒಂದೆರಡು ಸೈಕಲ್ಲು ಅಥವಾ ಒಂದು ಟೂ ವೀಲರು, ಒಂದು ಚಿಕ್ಕ ಕಾರನ್ನು ಇಲ್ಲಿ ಪಾರ್ಕಿಂಗ್ ಏರಿಯಾ ಮಾಡಿದ್ದಾರೆ. ಇದು ಬಂದ ತಕ್ಷಣ ನಾವು ಈ ಥರ ವೆಲ್ಕಮ್ಗೆ ಒಂದು ಅಂತ ಅಂದ್ಬಿಟ್ಟು ಒಂದು ಹೂವಿಂದು ಈ ಥರ ಬೋಕೆ ಇಟ್ಟಿದ್ವಿ. ಬನ್ನಿ, ಇದು ಬಂದ ತಕ್ಷಣ ಇದು ನಮ್ಮದು ಹಾಲ್ದು ಎಂಟ್ರೆನ್ಸು. ಬಂದ ತಕ್ಷಣ ನಾವು ಈ ಥರ ಗೆಸ್ಟ್ಗಳಿಗೆ ಇಲ್ಲಿ ಒಂದು 3 ಜನ ಕೂತ್ಕೋಕೆ ಸೋಫಾ, ಇಲ್ಲಿ 2 ಜೊತೆ ಕೂತ್ಕೋಕೆ ಅಂತ ಸೋಫಾ. ಅದಾದ್ಮೇಲೆ ಒಂದು ದೊಡ್ಡದಾಗಿ ಇಲ್ಲಿ ಒಂದು ವಿಂಡೋ ಮಾಡಿದ್ದಾರೆ, ಇಲ್ಲೊಂದು ಇಲ್ಲೊಂದು, ಯಾಕಂದ್ರೆ ಬೆಳಕು ಗಾಳಿ ಚೆನ್ನಾಗಿ ಬರಬೇಕು ಹಾಲ್ಗೆ ಅಂತ ಅಂದ್ಬಿಟ್ಟು. ಬಂದ ತಕ್ಷಣ ಇದು ಹಾಲ್, ಟಿವಿ ಹಾಕಿದ್ವಿ. ಆಮೇಲೆ ನಮ್ಮದೆಲ್ಲ ಫ್ಯಾಮಿಲಿ ಫೋಟೋ. ಹಾಗೆ ಬಂದ ತಕ್ಷಣನೇ ಇದು ದೇವ್ರ ಮನೆ, ನಮ್ಮ ದೇವ್ರ ಮನೆ ಬನಶಂಕರಿ ದೇವರು, ಹಾಗೆ ಬಸವಣ್ಣ ಇಟ್ಟಿದ್ವಿ. ಇದೆಲ್ಲ ಇಷ್ಟೇ ಜೂಮ್ ಮಾಡ್ತಾವ. ಇದು ದೇವ್ರ ಕೋಣೆ. ಇದು ದೇವ್ರ ಕೋಣೆಗೆ ನಾವು ಈ ತರ ನೋಡಿ ಈ ತರ ಡೋರ್ ಕೂಡ ಮಾಡಿದ್ವಿ. ಆಮೇಲೆ ಈ ತರ ಓಪನ್ ಇದೆ. ಆಮೇಲೆ ನಮ್ಗೆ ದೇವ್ರದ್ದು ಪೂಜೆ ಸಾಮಾನು ಏನೇನ್ ಬೇಕಾಗುತ್ತೆ ನಮ್ಗೆ, ಎಕ್ಸ್ಟ್ರಾ ಊದಿನ ಕಡ್ಡಿ ಆಗಿರ್ಬೋದು, ಅರಿಶಿನ ಆಗಿರ್ಬೋದು, ಕುಂಕುಮ, ಪೂಜೆ ಸಾಮಾನು ಎಲ್ಲ ನಾವ್ ಇಲ್ಲೇ ಇಟ್ಕೋಕೆ ಅಂತ ಅಂದ್ಬಿಟ್ಟು ಈ ತರ ಮನೆ ಆದ್ಮೇಲೆ ಇಲ್ಲೊಂದು ನಾವು ಒಂದು 4 ಚೇರಿಂದೇ ಅಷ್ಟೇ ಒಂದು ಡೈನಿಂಗ್ ಹಾಲ್ ಮಾಡ್ಕೊಂಡಿದ್ವಿ. ಚಿಕ್ಕದು ಜಾಗ ಮಿಕ್ಕಿತ್ತು. ಅವ್ರು ಏನ್ ಮಾಡಿದ್ರು ಐಡಿಯಾ, UPC ಇಡಕ್ಕೆ ಒಂದು ಜಾಗ, ಆಮೇಲೆ ಮಕ್ಕಳಿಗೆ ನಮ್ಗೆ ಮಕ್ಕಳು ಮನೆಯಲ್ಲಿ ಆಟ ಆಡಕ್ಕೆ ಅವ್ರಿಗೆಲ್ಲ ಆಟ ಸಾಮಾನು ಮತ್ತೆ ಏನಾದ್ರೂ ಬೇಕು ಅಂತ ಇದೊಂದು ಚಿಕ್ಕದ ಪ್ಲೇಸ್ ಇಟ್ಕೊಂಡ್ವಿ ನಾವು. ಈಗ ಮೇಲೆ ಹೋಗೋಣ ಬನ್ನಿ. ಹೌದು, ಇಲ್ಲೇನೆ ನಾವು ಕಿಚನ್ ಮಾಡಿಸ್ಬಿಟ್ಟು ಇಲ್ಲೆಲ್ಲ ಸ್ಪೂನ್ಗಳು ಮತ್ತೆ ಈ ತರ ಗ್ಲಾಸು, ಇಲ್ಲೆಲ್ಲ ಊಟದ ಪ್ಲೇಟ್ಸ್ ಇಟ್ಕೊಂಡಿದ್ವಿ. ಆಮೇಲೆ ಇದನ್ನ ಚಿಮಣಿ ಹಾಕ್ಸಿದ್ದು ನಾವು. ಒಲೆನ 4 ಒಲೆನ ಶಿಫ್ಟು ಅವರೇ ಮಾಡಿದ್ದಾರೆ. ಸಿಲಿಂಡ್ರ್ ಹೊರಗಡೆ ಇದೆ ಇದ್ರದ್ದು, ಅಲ್ಲಿಂದನೇ ನಾವು ಡೈರೆಕ್ಟು ಇಲ್ಲಿಗೆ ಕಲೆಕ್ಷನ್ ಕೊಡ್ಸಿದ್ದು. ಅದಾದ್ಮೇಲೆ ಇಲ್ಲಿ ಏನ್ ಮಾಡಿದ್ವಿ, ಜಾಸ್ತಿ ಒಂದ್ ಸ್ವಲ್ಪ ಇಲ್ಲಿ ನೀರ್ ಕಾಯಿಸ್ಕೋಕೆ, ಆಮೇಲೆ ನಮ್ಗೆ ಏನೇನ್ ಬೇಕಾಗುತ್ತೆ ಕಿಚನ್ ಐಟಮ್ಸು ಎಷ್ಟೇ ಇರೋದೆಲ್ಲ ಇಲ್ಲಿ ಇಡಕ್ಕೆ. ಅದಾದ್ಮೇಲೆ ಇಲ್ಲಿ ನೋಡಿ, ಇಲ್ಲೆಲ್ಲ ನಾವು ಕಬೋರ್ಡ್ ಮಾಡ್ಕೊಂಡಿದ್ದು. ಮೇಲಿನ ಕೂಡ ಅಷ್ಟೇ ಎಲ್ಲ ಸಾಮಾನು ನಮ್ಗೆ ಎಕ್ಸ್ಟ್ರಾ ಇಲ್ಲಿ ಏನಾದ್ರೂ ಮಸಾಲೆ ಐಟಮ್ ಅದು ಇದು. ಆಮೇಲೆ ಇನ್ನೊಂದು ಏನ್ ಹೇಳ್ಬೇಕಂದ್ರೆ, ನಾವು ಇದನ್ನ ಯಾಕೆ ಚಿಕ್ಕ ಮಾಡಿಸಿದ್ದು ಅಂದ್ರೆ, ಅಡಿಗೆ ಎಲ್ಲ ಮಾಡಿಬಿಟ್ಟು ಇಲ್ಲೊಂದು ಅಡುಗೆ ಮಾಡಿ ಇಡೋಣ ಅಂತ ಅಂದ್ಬಿಟ್ಟು ಈ ಥರ ನಾವು ಮಾಡಿಸಿದ್ದು. ಅದಾದಮೇಲೆ ಸ್ವಲ್ಪ ಚಿಕ್ಕದು ಒಂದು ಜಾಗ ಇತ್ತು, ಒಂದಿಬ್ಬರು ಜನ ನಿಲ್ಸ್ಕೋದಾಟು. ಅಲ್ಲೇನೆ ಒಂದು ಕೂಡ ಮುಂದೆ ಬಾಮ. ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸ್ಟೋರ್ ರೂಮ್ನು ಆಗಿದೆ, ಇದು ಸ್ಟೋರ್ ರೂಮ್ ಥರನೂ ಆಗಿದೆ. ಇದೆಲ್ಲ ಬೆಳಕು ಗಾಳಿ ಬರಲಿ ಅಂತ ಮತ್ತೆ ಮಸ್ಕಿಟೋ ಮ್ಯಾಟ್ನ ಹಾಕ್ಸಿದ್ದು. ಆಮೇಲೆ ಇಲ್ಲೊಂದು ನಾವು ಕಲ್ಲಿನ ಸಿಂಕ್ ಹಾಕೊಂಡಿವಿ, ಯಾಕಂದ್ರೆ ಒಂದೊಂದ್ಸಲ ಅಲ್ಲಿ ಜಾಸ್ತಿ ನಮಗೆ ಪಾತ್ರೆ ತೊಳೆದಿದ್ದು ಆದರೆ ಇಲ್ಲಿ ಅಂತ ಅಂದ್ಬಿಟ್ಟು ಇಲ್ಲಿ ಇನ್ನೊಂದಿಷ್ಟು ಇಷ್ಟು ಸ್ಪೇಸ್ ಇದೆ. ಇದೊಂದು ಸ್ಟೋರ್ ರೂಮ್ ಥರ ನಮಗೆ. ಇದು ಆಲ್ ಫುಲ್ಲು ಕಿಚನ್ನು. ಇದು ಎಕ್ಸ್ಟ್ರಾ ಮಾಡಿಸ್ಕೊಂಡಿದ್ದು, ಯಾಕಂದ್ರೆ ನಮಗೆ ಡೈನಿಂಗ್ ಟೇಬಲ್ಗೆ ಇದು ಕಪ್ಪು ಮತ್ತೆ ಡೈನಿಂಗ್ ಸೆಟ್ಟು ಗೆಸ್ಟ್ ಎಲ್ಲ ಬಂದಾಗೆ ನಮಗೆ ಯೂಸ್ ಆಗಲಿ ಅಂತ ಅಂದ್ಬಿಟ್ಟು ಇದೊಂದು ಅವ್ರು ಮಾಡಿಕೊಟ್ಟಿದ್ದು. ಹಾಗೆಯೇ ಇಲ್ಲೊಂದಿಷ್ಟು ಮಿಕ್ಸರು ಮತ್ತೆ ನಮಗೆ ಏನಾದ್ರು ಎಕ್ಸ್ಟ್ರಾ ಬೇಕಾದ್ರೆ ಅಂತ ಹಾಗೇನೆ ಇಲ್ಲಿ ಕೂಡ ನಾವು ಪಾತ್ರೆ ಇಟ್ಕೋಕೆ ಮಾಡಿಸಿದ್ದು. ಅದಾದ್ಮೇಲೆ ಬಂದ ತಕ್ಷಣ ಇಲ್ಲಿ ನೋಡಿ ಸಿಂಕು, ಯಾಕಂದ್ರೆ ನಮಗೆ ಡೈನಿಂಗ್ ಟೇಬಲ್ಗೆ ಇಲ್ಲೇ ಇರಲಿ ಅಂತ, ಬಾತ್ರೂಮ್ನಲ್ಲಿ ಮಕ್ಕಳು ಒಂದೊಂದ್ಸಲ ಬ್ರಷ್ ಮಾಡೋಕ್ಕೆ ಬೇಕಾಗುತ್ತೆ ಅಂತ ಇದೊಂದು ಸಿಂಕ್ ಮಾಡ್ಕೊಂಡಿದ್ದು. ಇದೊಂದು ಹಾಲಿಂದ ಬಂದ ತಕ್ಷಣ ಒಂದು ಸಿಂಗಲ್ ಬೆಡ್ರೂಮ್ ಇದು. ಇದಕ್ಕೆ ಅಟ್ಯಾಚ್ ಬಾತ್ರೂಮ್ ಮಾಡಿಸ್ಕೊಂಡಿದ್ದು. ಲೈಟ್ ಹಚ್ತೀನಿ. ಬಾತ್ರೂಮ್ ಕೂಡ ಇದೆ ಈ ಬೆಡ್ರೂಮ್ಗೆ, ಯಾಕಂದ್ರೆ ಹಾಲಲ್ಲಿ ಒಂದು ಬೆಡ್ರೂಮ್ ಇರಲಿ ಅಂತ ಅಂದ್ಬಿಟ್ಟು ಇದನ್ನು ಒಂದು ಅಟ್ಯಾಚ್ ಬಾತ್ರೂಮ್ ಮಾಡಿದ್ದು. ಅಲ್ಲಿಂದ ಹೀಗೆ ಮತ್ತೆ ಮೇಲೆ ಹೋಗೋಣ ಬನ್ನಿ. ಕ್ಲೋಸ್ ಮಾಡಿ ನಾನು ತೋರಿಸ್ತೀನಿ ಬಾಲ್ಕನಿನ. ಬಂದ್ ಮಾಡಿ, ಪೌಸ್ ಮಾಡಿ. ಇದೊಂದು ಬಂದ್ಬಿಟ್ಟು ಹಾಲು. ಹಾಲಿಗೆ ನಾವು ಈ ತರ ವಾಲ್ದು ಬುದ್ಧಂದೇ ಇರಲಿ ಅಂತ ಹೇಳಿದ್ವಿ ನಾವು, ಚೆನ್ನಾಗಿರುತ್ತೆ ಅಂತ ಅವರು ಕೂಡ ಐಡಿಯಾ ಕೊಟ್ಟರು. ಅದಾದ್ಮೇಲೆ ಇದೊಂದು ಮೇಲೆ ಈ ತರ ಒಂದು ಮಕ್ಕಳಿಗೆ ಉಯ್ಯಾಲೆ ಇರಲಿ ಅಂತ ಅಂದ್ಬಿಟ್ಟು ಇದೊಂದು ಮಾಡಿಸಿದ್ದು ಇಲ್ಲೇ ಸುಮ್ಮನೆ ಕುತ್ಕೋಕೆ. ಬನ್ನಿ, ಹಾಗೇನೆ ಬಂದ ತಕ್ಷಣ ಇಲ್ಲಿ ಇಲ್ಲೊಂದು ಇದು ನಾವು ಮಾಸ್ಟರ್ ಬೆಡ್ರೂಮ್ ಮಾಡಿಸಿದ್ದಕ್ಕೆ ಎಸಿ ಕೂಡ ನಾವು ಅವಾಗೇನೆ ಸೆಟ್ ಮಾಡಿಬಿಟ್ಟಿವಿ. ಯಾಕಂದ್ರೆ ಇದು ಡೂಪ್ಲೆಕ್ಸ್ ಮನಿ ಆಗಿರೋದ್ರಿಂದ ಅವರು ಎಲ್ಲ ಮಾಡ್ಕೊಡ್ತೀವಿ ಅಂದ್ರೆ ನಾವು ಜಾಸ್ತಿ ಏನು POP ಮಾಡ್ಸಕ್ ಹೋಗ್ಲಿಲ್ಲ, ಲೈಟ್ ಕಲರೇ ಪೇಂಟ್ ಮಾಡಿಸಿದ್ದು. ಇದು ಬಂದ ತಕ್ಷಣ ಇದಾದ್ಮೇಲೆ ಕ್ಲೋಸ್ ಮಾಡಿ ಇದು ಒಂದು ಬೆಡ್ರೂಮು. ಮೇಲೆ ನಾವು ಆ್ಯಕ್ಚುಲಿ 3 ಬೆಡ್ರೂಮ್ ಮಾಡಿಸಿದ್ದು. ಇದು ಯಾರಾದರೂ ಗೆಸ್ಟ್ ಬಂದಾಗೆ ಅಂತ ಅಂದ್ಬಿಟ್ಟು ಇದನ್ನು ಕೂಡ ಅಷ್ಟೇ ನಾವು ಇದು ಈ ಥರ ಫರ್ನಿಚರ್ಸ್ ಎಲ್ಲ ಮಾಡಿದ್ದು. ಇದೆಲ್ಲ ನಮ್ಮ ಸಿಸ್ಟರ್ ಇಟ್ಕೊತಾರೆ ಬಟ್ಟೆನ. ಇದಕ್ಕೂ ಕೂಡ ಅಷ್ಟೇ ನಾವು ಅಟ್ಯಾಚ್ ಬಾತ್ರೂಮ್ ಮಾಡಿಸಿದ್ದು. ಎಲ್ಲ ರೂಮಿಗೂ ನಾವು ಒಂದೊಂದು ಫುಲ್ಲು ಕಿಟಕಿನ ಬೆಳಕು ಗಾಳಿ ಇರಲಿ ಅಂತ ಬಿಟ್ಟಿದ್ದು. ಮೇಲೆ ಹಾಲಲ್ಲಿ 2 ಬೆಡ್ರೂಮ್ ಏನು ಮಾಡಿಸಿದ್ವಿ, ಇದೊಂದು ಚಿಕ್ಕದು ರೂಮು, ಮಕ್ಕಳಿಗೆ ಸ್ಟಡಿ ರೂಮು ಅಂತ ಮಾಡಿಸಿದ್ದು ನಾವು. ಇದು ಫರ್ನಿಚರು ಅವಾಗನೇ ಮಾಡಿ ಇದೊಂದು ನಮ್ಮ ಕುಶಾಲಿಗೆ ಒಂದು ಸಿಂಗಲ್ ಈ ತರ ಬೆಡ್ ಮಾಡ್ಕೊಡ್ತೀನಿ ಅಂದ್ರು. ಅದಾದ್ಮೇಲೆ ಮಕ್ಕಳಿಗೆ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಕ್ಕೆ ಅಂತ ಇದನ್ನು ಕೂಡ ಅವ್ರದ್ದು ಏನಾದರೂ ಅವ್ರದ್ದು ಪರ್ಸನಲ್ ಏನಾದ್ರು ಸಾಮಾನು ಇಟ್ಕೋಬೇಕು ಅಂತ ಇಲ್ಲೊಂದು ಸ್ಟಡಿ ಟೇಬಲ್ ನಾವು ಈ ತರ ಮಾಡಿಸಿದ್ದು. ಪುನೀತ್ ಒಂದು ಕುಶಾಲ್ಗೆ ಅಂತ ಅಂದ್ಬಿಟ್ಟು ಇದನ್ನೆಲ್ಲ ಕುಶಾಲ್ಗೆ ಮಕ್ಕಳಿಗೆ ಈ ತರ ಇಲ್ಲಿ ನನ್ನ ಸಿಸ್ಟ್ರು ಹಾಲ್ ರೂಮಲ್ಲಿ ಸೆಟ್ ಮಾಡಿಕೊಟ್ಟಿದ್ದಾರೆ. ಅವಳ ಬುಕ್ಸ್ ಆಗಿರ್ಬೋದು, ಅವರಿಗೆ ಏನಾದರೂ. ಇಲ್ಲಿಬ್ಬರು ನೋಡಿ ಇದು ಹಾಯ್ ಅನ್ನಿ. ಇದು ಇಷ್ಟು ಕುಶಾಲ್ಗೆ ಭುವಿತ್ಗೆ ಒಂದು ಸ್ಟಡಿ ರೂಮು ಅಂತ ನಾವು ಚಿಕ್ಕದಾಗಿ ಮಾಡಿಕೊಟ್ಟಿದ್ದು ಇದನ್ನ. ಹಾಲು ನಾವು ಇದನ್ನು ಆ್ಯಕ್ಚುಲಿ ಒಂದು ಇದಕ್ಕೊಂದು ಮೇಲೆ ರೂಮ್ ಮಾಡಿಸಿದ್ಲು ನನ್ನ ಸಿಸ್ಟ್ರು, ಎರಡು ಮಿಷನ್ ಇಟ್ಕೊಂಡು. ಯಾಕಂದ್ರೆ ಗೊತ್ತಿರ್ಬೋದು ನಿಮಗೆ ಬೆಂಗಳೂರಲ್ಲಿ ಇಷ್ಟೆಲ್ಲ ಸ್ಟಿಚಿಂಗ್ಗೆ ಹೊರಗಡೆ ಹೋಗ್ಬೇಕಂತ. ಅವಳು ಇಲ್ಲಿನೇ ಇದನ್ನು ಸೆಟ್ ಮಾಡ್ಕೊಂಡಿದ್ದಾರೆ. ಆಮೇಲೆ ಇದೆಲ್ಲ ಫ್ಯಾಮಿಲಿ ಫೋಟೋ ಹಾಕ್ಬೇಕಂತ ಅಂದ್ಬಿಟ್ಟು ಇಷ್ಟೆಲ್ಲ ಸ್ಪೇಸ್ ಬಿಟ್ಟಿದ್ದಾರೆ. ಯಾವ ಫೋಟೋ ಯಾವ ದೇವಸ್ಥಾನಕ್ಕೆ ಹೋಗಿದ್ ಮೆಮೊರಿ ಥರ ನನ್ನ ಸಿಸ್ಟರ್ ಎಲ್ಲ ಈ ಥರ ಹಾಕಿದ್ದಾರೆ. ಇನ್ನೊಂದು ಹೇಳ್ಬೇಕಂದ್ರೆ ಇದೊಂದು ದೊಡ್ಡ ಹಾಲಲ್ಲಿ ನಾವು ಈ ಥರ ಫುಲ್ಲು ಬೆಳಕು ಗಾಳಿ ಬರಲಿ ಅಂತ ಈ ಥರ ವಿಂಡೋ ಬಿಟ್ಟಿದ್ದಾರೆ. ಎಲ್ಲದಕ್ಕೂ ನಾವು ಮಸ್ಕಿಟೋ ಮ್ಯಾಟು ಹಾಕಿ ಹಾಕಿದ್ದು. ಇದು ಆ್ಯಕ್ಚುಲಿ ಅವರು ಒಂದು ರೂಮ್ ಮಾಡೋಣ ಅಂದ್ರು, ನಾವು ಬೇಡ ರೂಮು, ಯಾಕಂದ್ರೆ ಎಕ್ಸ್ಟ್ರಾ ನಮ್ಗೆ ಎಷ್ಟು ಬಟ್ಟೆ ಇಡೋಕ್ಕೆ ಕಬೋರ್ಡ್ ಬಿಟ್ಟು ಎಷ್ಟಿದ್ರು ಸಾಕಾಗಲ್ಲ. ಹೀಗಾಗ್ಬಿಟ್ಟು ನಾವು ಇದನ್ನ ವಾಷಿಂಗ್ ಮಿಷಿನ್ ರೂಮ್ ಕೂಡ ಮಾಡ್ಕೊಂಡಿದ್ವಿ. ಇಲ್ಲೇನೆ ಬಟ್ಟೆ ವಾಶ್ ಮಾಡಿ ಹಾಕ್ಬೋದು. ಆಮೇಲೆ ಎಕ್ಸ್ಟ್ರಾ ಏನೇನು ನಮಗೆ ಬೇಡಾಗಿ ಸಾಮಾನೆಲ್ಲ ನಾವು ಇಲ್ಲೇ ಇಡ್ತೀವಿ. ಇದೊಂದು ನಾವು ಮೇಲ್ಗಡೆ ಫುಲ್ಲು ಈ ಥರ ಬಟ್ಟೆ ಎಲ್ಲ ತೊಳೆದು ಹಾಕೋಕೆ ಅಂತಂದು ನಾವು ಟೆರೆಸ್ ಗಾರ್ಡನ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಅದಕ್ಕೋಸ್ಕರ ಇಷ್ಟು ದೊಡ್ಡದಾಗಿ ಬಿಟ್ಟಿದ್ವಿ. ಆಮೇಲೆ ಅವರು ಬೇಡ, ನೀರು ಬಿದ್ದರೆ ಏನೋ ಮನೆಯಲ್ಲಿ ಮೇಲೆ ಕೆಳಗಡೆ ಹಾಳಾಗುತ್ತೆ ಅಂದರು. ಅದಕ್ಕೋಸ್ಕರ ನಾವು ಇದೇನು ಮಾಡಿಲ್ಲ, ಇಷ್ಟು ಫುಲ್ ಹಾಲ್ ಬಿಟ್ಟಿವಿ. ಬೇಕಾದರೆ ನಾವು ಸಮ್ಮರಲ್ಲಿ ಮಕ್ಕಳೆಲ್ಲ ಆಡ್ತಾರೆ ಅಂತ ಅಂದ್ಬಿಟ್ಟು ಫುಲ್ ಓಪನ್ ಸ್ಪೇಸ್ ಬಿಟ್ಟಿದ್ವಿ ಇಷ್ಟೇ. ಆಮೇಲೆ ಮೇಲೆ ಸೋಲಾರು, ಆಮೇಲೆ ಸಿಂಟ್ಯಾಕ್ಸು ಎಲ್ಲ ಈ ಥರ ಇಟ್ಟಿದ್ದಾರೆ. ಹಿಂಗೆ ತೊಗೊಂಡ್ಬಿಡೋದೇರೆ ಇಲ್ಲಿ ತೊಗೊಂಡ್ಬಿಡು ಹಿಂಗೆ ಗಿಡ. ನಾವು ಹೇಳ್ಬೇಕಪ್ಪ ಅಂದರೆ ನಮಗೆ ಉತ್ತರ ಕರ್ನಾಟಕದವ್ರಿಗೆ ಆ್ಯಕ್ಚುಲಿ ನಮಗೆ ಒಂದು ಬಟ್ಟೆ ಕಲ್ಲು ಇರಬೇಕು. ಯಾಕಂದರೆ ವಾಷಿಂಗ್ ಮಿಷಿನ್ಗೆ ಎಷ್ಟು ಹಾಕಿದ್ರು ಒಂದೊಂದು ಸಲ ವಾಶ್ ಮಾಡಬೇಕಾ ಆಗಲಿ ಅಂತ ಒಂದು ಮೇಲೆ ಕಲ್ಲು ಹಾಕ್ಸಿದ್ವಿ ಇರಲಿ ಅಂತ. ಇದೊಂದು ಬಟ್ಟೆ ತೊಳೆದು ಹಾಕೋಕೆ. ಆಮೇಲೆ ಹಿಂದ್ಗಡೆ ಹೇಳಬೇಕಂದ್ರೆ ಏನು ಈ ಮನೆಯದು ಒಂದು ನಮಗೆ ಈ ಒಂದು ಖುಷಿ ಅಂದರೆ ಹಿಂದೆ ನೋಡಿ ಫುಲ್ಲು ಮಾವಿನ ತೋಟ ಇದೆ. ಇದರಲ್ಲಿಂತ್ರ ನಮಗೆ ಸಮ್ಮರಲ್ಲಿ ಒಟ್ಟ ನಮಗೆ ಹೆಂಗಂದರೆ ಇಷ್ಟು ಗಾಳಿ ಬರುತ್ತೆ ಅಂದರೆ ಸಮ್ಮರ್ ಫೀಲಿಂಗೇ ಆಗಲ್ಲ. ಇದೇ ಮೇನು ಹೇಳ್ಬೇಕಂದ್ರೆ ನಮ್ಮ ಸಿಸ್ಟರ್ ಮನೆಯದು. ಹೀಗಾಗ್ಬಿಟ್ಟು ನಾನು ಸಮ್ಮರ್ ಹಾಲಿಡೇಸ್ ಎಲ್ಲ ಇಲ್ಲೇ ಕಳಿತೀನಿ ಒಂದೊಂದು ಸಲ ಬಂದ್ಬಿಟ್ಟು. ಇದೆಲ್ಲ ಈಗ ಡೂಪ್ಲೆಕ್ಸ್ ಮನೆಯದು ನಾನು ಕಂಪ್ಲೀಟ್ ವಿಡಿಯೋ ನಿಮಗೆ ತೋರಿಸಿದ್ದೇನೆ.
ನಾ ಇಷ್ಟೊತ್ತನ ಏನು ನಿಮಗೆ ಮನೆಯದೊಂದು ಹೋಮ್ ಟೂರ್ ಮಾಡಿ ತೋರಿಸಿದ್ದೆ ಅಲ್ಲ, ಇದು ಮನೆ ಬಂದ್ಬಿಟ್ಟು ನನ್ನ ಸಿಸ್ಟರ್ದು. ಜೋಡಿ ಜಸ್ಟ್ 900 ಸ್ಕ್ವೇರ್ ಫೀಟಲ್ಲಿ ಈ ಮನೆ ಕಟ್ಟಿದ್ದು. ಇದು ಒಂದು ನಿಮಗೆ ಐಡಿಯಾ ಬರಲಿ ಅಂತ. ಆ್ಯಕ್ಚುಲಿ ಬೆಂಗಳೂರಲ್ಲಿ ಎಷ್ಟು ಚಿಕ್ಕ ಜಾಗ ಇದ್ರೂ ಇಷ್ಟು ಕಂಫರ್ಟೇಬಲ್ ಆಗಿ ನಮಗೆ ರೂಮು ಕೂಡ ಮೇಲೆ 3 ಬೆಡ್ರೂಮು, ಕೆಳಗಡೆ 1 BH ಕೂಡ ಮಾಡಿ ಕೊಟ್ಟಿದ್ದಾರೆ. ಅದಕ್ಕೆ ಒಂದು ಐಡಿಯಾ ಬರಲಿ ಅಂತೆ. ಯಾಕಂದರೆ 900 ಸ್ಕ್ವೇರ್ ಫೀಟಲ್ಲಿ ಯಾವ ಥರ ಕಟ್ತಾರೆ ಅಂತ ಒಂದು ಐಡಿಯಾ ಇರಲಿ ಅಂತ ನಾನು ನಿಮಗೆ ಹೋಮ್ ಟೂರ್ ಮಾಡಿ ತೋರಿಸಿದ್ದು. ಈ ಮನೆ ಹೇಗೆ ಅನ್ನಿಸ್ತಂತ ನೀವು ಕಮೆಂಟ್ಸಲ್ಲಿ ಹೇಳಿ ಫ್ರೆಂಡ್ಸ್ ನನಗೆ.
ನಮ್ಮ ಸಿಸ್ಟರ್ ಮನೆ ನಿಮ್ಗೆ ಇಷ್ಟ ಆಯಿತು ಅಂದ್ಕೋತೀನಿ. ಹೀಗೆ ನನ್ನ ಚಾನಲ್ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ಮತ್ತು ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಕಾಯಕವೇ ಕೈಲಾಸ. Bye friends.